ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಇವತ್ತಿನ ವಿಡಿಯೋದಲ್ಲಿ ಕಿವಿಯ ಸಮಸ್ಯೆಗೆ 3 ಸಿಂಪಲ್ ಆಗಿರೋ ಮಸಾಜನ್ನ ತಿಳಿಸ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ ಕಿವಿಯ ಒಂದು ಆರೋಗ್ಯದ ಬಗ್ಗೆ. ತುಂಬಾ ಜನಕ್ಕೆ ಅದರಿಂದ ಹೆಲ್ಪ್ ಆಗಿದೆ. ಈಗಂತೂ ತುಂಬಾ ಜನಕ್ಕೆ ಕಿವಿಯ ಸಮಸ್ಯೆಗಳಿರುತ್ತೆ. ಕಿವಿಯಲ್ಲಿ ಶಬ್ದ ಬರುವಂಥದ್ದು, ಕಿವಿ ನೋವು ಬರುವಂಥದ್ದು, ಕಿವಿ ಯಾಕೋ ಕಟ್ಟದಂಗೆ ಆಗಿದೆ ಅಂತಿರ್ತಾರೆ, ಕಿವಿ ಸರಿಯಾಗಿ ಕೇಳಿಸ್ತಿಲ್ಲ ಅಂತಿರ್ತಾರೆ. ಈ ರೀತಿಯ ಎಲ್ಲಾ ಸಮಸ್ಯೆಗಳಿಗೂ ನಾನು ಆಲ್ರೆಡಿ ವಿಡಿಯೋವನ್ನ ಶೇರ್ ಮಾಡಿದ್ದೀನಿ. ತುಂಬಾ ಜನ ಮಸಾಜನ್ನ ಮಾಡಿ ತುಂಬಾ ಒಳ್ಳೆ ರಿಸಲ್ಟ್ ಸಿಕ್ತು. ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತಗೊಂಡ್ರು ಕೂಡ ನಮಗೆ ಕ್ಯೂರ್ ಆಗಿರ್ಲಿಲ್ಲ. ಈ ಮಸಾಜನ್ನ ಮಾಡಿದ್ಮೇಲೆ ನಿಜವಾಗ್ಲೂ ಕ್ಯೂರ್ ಆಗಿದೆ ಅಂತ ಹೇಳಿದೀರ. ಹಾಗೆ ಸುಮಾರು ಜನ ಕಾಲ್ ಮಾಡಿ ಕೂಡ ಕೇಳ್ತಿರ್ತಾರೆ ಈ ರೀತಿ ಸಮಸ್ಯೆ ಇದೆ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ಕೂಡ ಕಿವಿಯ ಸಮಸ್ಯೆ ಇರೋರಿಗೆ, ಕಿವಿ ಬ್ಲಾಕ್ ಆಗಿದೆ, ಕಿವಿಯಲ್ಲಿ ಶಬ್ದ ಬರ್ತಿದೆ ಅಂದ್ರೆ ಈ ಸಿಂಪಲ್ ಆಗಿರೋ 3 ಮಸಾಜನ್ನ ಮಾಡಿ. ಇದಕ್ಕೆ ನಿಮ್ಗೊಂದು 5 ನಿಮಿಷ ಕೂಡ ಬೇಕಾಗೋದಿಲ್ಲ. ದಿನಕ್ಕೆ 2 ಸಲ ಮಾಡಿ, 21 ಡೇಸ್ ಇದನ್ನ ಮಾಡಿ. ನಿಮ್ಮ ಕಿವಿಯ ಭಾಗದಲ್ಲಿ ಏನಿದೆ ಸಮಸ್ಯೆ, ಏನು ಬ್ಲಾಕ್ ಆಗಿದೆ, ಏನು ರಿಂಗ್ ತರ ಶಬ್ದ ಬರ್ತಿದೆ, ಅದೆಲ್ಲವೂ ಕ್ಲಿಯರ್ ಆಗುತ್ತೆ. ತುಂಬಾ ಸಿಂಪಲ್ ಆಗಿದೆ. ಯಾವ ರೀತಿ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ರಿಸಲ್ಟ್ ಬಂದ್ಮೇಲೆ ರಿಸಲ್ಟ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜಿಂದ ವಿಡಿಯೋವನ್ನ ನೋಡ್ತಾ ಇದ್ರೆ ನನ್ನ ಪೇಜನ್ನ ಫಾಲೋ ಮಾಡಿ, ಇನ್ಸ್ಟಾಗ್ರಾಮಿಂದ ವಿಡಿಯೋವನ್ನ ನೋಡ್ತಾ ಇದ್ರೆ ಕೂಡ ನನ್ನನ್ನು ಫಾಲೋ ಮಾಡಿ. ಆಗ ನಾನು ಹಾಕುವಂತ ಎಲ್ಲಾ ವಿಡಿಯೋಸು ನಿಮಗೆ ಸಿಗುತ್ತೆ, ಯಾವ ವಿಡಿಯೋ ಕೂಡ ಮಿಸ್ ಆಗೋದಿಲ್ಲ ಸ್ನೇಹಿತರೆ. ಯಾವ ರೀತಿ ಈ ಮಸಾಜನ್ನ ಮಾಡೋದು ಅಂತಂದ್ರೆ ನೋಡಿ, ನಿಮ್ಮ ಕಿವಿಯ ಈ ಭಾಗ, ಈ ಕೆಳಭಾಗದಲ್ಲಿ ಹಿಂಭಾಗ ಈ ರೀತಿ ಇಟ್ಕೊಂಡು 2 ಬೆರಳುಗಳಲ್ಲಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಈ ರೀತಿ ಮಸಾಜ್ ಮಾಡಿ. 1 ನಿಮಿಷಗಳ ಕಾಲ ನಿಧಾನವಾಗಿ ಮಸಾಜ್ ಮಾಡಬೇಕು ಹೀಗೆ. ನಂತರ ನೋಡಿ, ಒಂದು ಬೆರಳು ಈ ರೀತಿ ಹಿಂಭಾಗಕ್ಕೆ ಹೋಗ್ಬೇಕು, ಉಳಿದ 3 ಬೆರಳು ಮುಂಭಾಗದಲ್ಲಿ ಇರಬೇಕು. ನೋಡಿ ಹೀಗೆ, ಈ ಕಡೆ ಕೂಡ ಹಾಗೆ. ಈ ತೋರ್ ಬೆರಳು ಮಾತ್ರ ಹಿಂಭಾಗಕ್ಕೆ ಹೋಗ್ಬೇಕು. ಈ ರೀತಿ ಮಸಾಜ್ ಮಾಡಬೇಕು. 30 ಟೈಮ್ಸ್ ಈ ಮಸಾಜನ್ನ ಮಾಡ್ಕೊಳ್ಳಿ. ಸ್ವಲ್ಪ ಪ್ರೆಷರ್ ಕೊಟ್ಟು ಈ ಮಸಾಜನ್ನ ಮಾಡಬೇಕು. ನಂತರ ನೋಡಿ, ನಿಮ್ಮ ಕಿವಿಯ ಭಾಗವನ್ನ ಈ ರೀತಿ ನೋಡಿ, ಈ ಕಿವಿಯನ್ನ ಈ ರೀತಿ ಮಸಾಜ್ ಮಾಡ್ಕೋಬೇಕು. ಈ ರೀತಿ ಮಸಾಜ್ ಮಾಡಿ ಈ ರೀತಿ 1 ನಿಮಿಷಗಳ ಕಾಲ ಮಸಾಜ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಎಳಿಬೇಕು, ಜಾಸ್ತಿ ಎಳಿಬಾರ್ದು. ಜಸ್ಟ್ ಸ್ವಲ್ಪ ಹೀಗೆ, ಸ್ವಲ್ಪ ಮಾತ್ರ ಹೀಗೆ ಹೀಗೆ. ಇದನ್ನು ಅಷ್ಟೇ ಒಂದು ಅರ್ಧ ನಿಮಿಷ ಮಾಡಿದ್ರೆ ಸಾಕು. ನೋಡಿ ಹೀಗೆ.
ತುಂಬ ಎಳೆದ್ರೆ ತುಂಬ ನೋವಾಗ್ಬಿಡುತ್ತೆ. ಸೊ ಸ್ವಲ್ಪ ಮಾತ್ರ ಜಸ್ಟ್ ಮಸಾಜ್ ಮಾಡಾದ್ಮೇಲೆ ಹೀಗೆ ಎಳಿಬೇಕು. ಹೀಗೆ ಪ್ರೆಸ್ ಮಾಡಿ ಸ್ವಲ್ಪ ಹೀಗೆ ಎಳೆದ್ರೆ ಸಾಕು. ಈ ರೀತಿ ಈ ಸಿಂಪಲ್ ಆಗಿರೋ ಮಸಾಜನ್ನು ದಿನಕ್ಕೆ 2 ಸಲ 21 ಡೇಸ್ ಮಾಡಿ. ಅದ್ರ ಜೊತೆಗೆ ನಾನು ಆಲ್ರೆಡಿ ಶೂನ್ಯ ಮುದ್ರೆಯನ್ನ ತಿಳಿಸಿದ್ದೀನಿ. ಆ ಶೂನ್ಯ ಮುದ್ರೆಯನ್ನ ಕೂಡ ಪ್ರಾಕ್ಟೀಸ್ ಮಾಡಿ ನೋಡಿ. ಶೂನ್ಯ ಮುದ್ರೆ ಅಂದ್ರೆ ನೋಡಿ, ನಿಮ್ಮ ಮಧ್ಯದ ಬೆರಳನ್ನ ಈ ರೀತಿ ಫೋಲ್ಡ್ ಮಾಡಿ ಹೆಬ್ಬೆರಳನ್ನ ಅದ್ರ ಮೇಲೆ ಇಡೋದು. ಇದು ಕಿವಿಯ ಎಲ್ಲಾ ಸಮಸ್ಯೆಗಳನ್ನ ನಿವಾರಣೆ ಮಾಡುತ್ತೆ ಸ್ನೇಹಿತರೆ. ಇದನ್ನ ದಿನಕ್ಕೆ ಅರ್ಧ ಗಂಟೆ ಯಾವಾಗ ಟೈಮ್ ಸಿಗುತ್ತೋ ಅವಾಗೆಲ್ಲ ಮಾಡ್ಬೋದು. 10-10 ನಿಮಿಷ ಕೂಡ ಮಾಡ್ಬೋದು. ಒಂದೇ ಸಲ ಅರ್ಧ ಗಂಟೆ ಕೂತು ಮಾಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನೋಡಿ, ಮಧ್ಯದ ಬೆರಳನ್ನ ಮಡಿಸ್ಬೇಕು, ಅದ್ರ ಮೇಲೆ ಹೆಬ್ಬೆರಳನ್ನ ಇಡಬೇಕು. ಈ ರೀತಿ ನೀವು ಶೂನ್ಯ ಮುದ್ರೆಯನ್ನ ದಿನಕ್ಕೆ ಅರ್ಧ ಗಂಟೆ ಪ್ರಾಕ್ಟೀಸ್ ಮಾಡಿದ್ರೆ ಕಿವಿಯ ಎಲ್ಲಾ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಅದ್ರ ಜೊತೆಗೆ ಈ ಸಿಂಪಲ್ ಮಸಾಜನ್ನ ಕೂಡ ಮಾಡಿ. ಮತ್ತೆ ನನ್ನ ಚಾನಲಲ್ಲಿ ಈಗಾಗಲೇ ಕಿವಿಯ ಸಮಸ್ಯೆಗೆ ಸಾಕಷ್ಟು ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ, ಬೇಕಿದ್ರೆ ನೋಡಿ, ಅದನ್ನ ಕೂಡ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಖಂಡಿತವಾಗ್ಲೂ ತುಂಬಾನೇ ಹೆಲ್ಪ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.